ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಅಂತ ಹೇಳಿದರೆ ನಮ್ಮ ಆಕಾಶ್ ಮನಗೋಳಿ, ಆಕಾಶ್ ಮನಗೋಳಿ ಅವರೇ, ನಮ್ಮ ಈ ಭಾಗದ ಮಾಜಿ ಬಿ ಬಿ ಎಂ ಪಿ ಸದಸ್ಯರಾದ ಸಿದ್ದಲಿಂಗಯ್ಯನವರೇ, ಈ ಭಾಗದ ಯುವ ಧುರೀಣರಾದ ಎಸ್ ಕೃಷ್ಣಪ್ಪನವರೇ, ನಮ್ಮ ಶ್ರೀಮಠದ ಸಂರಕ್ಷಕರು ಮತ್ತು ಪತ್ರಿಕೆಯಲ್ಲಿ ನಮೂದಿಸಿರುವ ಹಾಗೆ ವೀರಶೈವ ಲಿಂಗಾಯತ ಸಮಾಜದ ಹಿತರಕ್ಷಕರು, ಹಿರಿಯ ನ್ಯಾಯವಾದಿಗಳಾಗಿರುವಂತಹ Shri G R Gurumath sir ಅವರೇ, ಮತ್ತು ಈ ಸಮಾರಂಭಕ್ಕೆ ಆಗಮಿಸಿ ಸಮಾರಂಭದ ಸವಿಯನ್ನು ನೋಡಿ ಸಂತೋಷ ಪಡಲಿಕ್ಕೆ ಆಗಮಿಸಿರುವಂತಹ ನಮ್ಮ ಕರ್ನಾಟಕ ಕನ್ನಡ ನಾಡು ನುಡಿಯ ರಕ್ಷಣೆಗೋಸ್ಕರವಾಗಿ ಹೋರಾಟ ಮಾಡ್ತಾ ಇರ್ತಕ್ಕಂಥ ಹಿರಿಯರಾದ ಪಾಲನೇತ ಅವರೇ, ಶಿವ ನಮ್ಮ ಶಿವಶರಣಪ್ಪ ಹುಗ.